ಈಗ ಬಂದಿರೋ ಸುದ್ದಿನ ನೀವು ಕೇಳಿದ್ರೆ ನಂಬೋದೇ ಇಲ್ಲ. ಹೈವೇಗಳ ಸುತ್ತಮುತ್ತ, ನಾನು ಹೇಳ್ತಾ ಇರೋದು ನ್ಯಾಷನಲ್ ಹೈವೇ, ಹೈವೇಗಳ ಸುತ್ತಮುತ್ತ ಏನು ಎನ್ಕ್ರೋಚ್ಮೆಂಟ್ ಮಾಡಿ ಅತಿಕ್ರಮಣ ಮಾಡಿ ಕಟ್ಕೊಂಡಿದ್ದಾರೆ ಬಜಾರ್ಗಳು, ಮಸೀದಿಗಳು, ಅವೆಲ್ಲವುಗಳ ಮೇಲೆ ಬುಲ್ಡೋಜರ್ ಹತ್ಸೋದಿಕ್ಕೆ ಸುಪ್ರೀಂ ಕೋರ್ಟೇ ಆದೇಶ ಕೊಟ್ಟಿದೆ. ಪೂರ್ತಿ ಭಾರತದಾದ್ಯಂತ ಈಗ ವಕ್ಫ್ ವಿಚಾರದಲ್ಲಿ ಇಂಟ್ರಿಮ್ ಆದೇಶ ಬರುತ್ತೋ ಫೈನಲ್ ಆದೇಶ ಬರುತ್ತೋ ಅನ್ನುವ ಚರ್ಚೆಗಳು ನಡೀತಾ ಇದ್ದಾವೆ. Kapil Sibal, Owaisi, Muslim personal law board ಎಲ್ಲರ ಕಣ್ಣು ಈಗ ಸುಪ್ರೀಂ ಕೋರ್ಟ್ ಮೇಲಿದೆ. ಹೇಗಾದ್ರೂ ಮಾಡಿ ವಕ್ಫ್ ಬಿಲ್ಗೆ ತಡೆಯಾಜ್ಞೆ ತರಬೇಕು ಅಂತ ಪ್ರಯತ್ನದಲ್ಲಿದ್ದಾರೆ. ಈಗ ಮತ್ತೊಂದು ಆದೇಶ ಸುಪ್ರೀಂ ಕೋರ್ಟ್ ಇಂದ ಬಂದಿದೆ, ಶಾಕಿಂಗ್ ಇದು. ಹೈವೇ ಸುತ್ತಮುತ್ತ ಏನೆಲ್ಲ ಅತಿಕ್ರಮಣಗಳಿದಾವೆ ಅದನ್ನ ಬುಲ್ಡೋಜ್ ಮಾಡೋದಿಕ್ಕೆ ರೋಡ್ ನ ಸುಪ್ರೀಂ ಕೋರ್ಟ್ ಕ್ಲಿಯರ್ ಮಾಡ್ಕೊಟ್ಟಂಗಾಗಿದೆ. ಯೋಗಿಜಿಗಂತೂ ನೂರಾನೆ ಬಲ ಬಂದಿದೆ. ಇದನ್ನ ನಾವು ನೀವು ಸಾಮಾನ್ಯ ಜನನೇ ಮಾಡ್ಬೋದು. ಫೋನ್ ಎತ್ಕೊಳ್ಳಿ, ಯಾರಾದ್ರೂ ನಿಮ್ಮ ಹೈವೇ ಸುತ್ತ ಕಟ್ಟಡಗಳನ್ನ ಮಸೀದಿಗಳನ್ನ ನಿರ್ಮಾಣ ಮಾಡಿ ಅತಿಕ್ರಮಣ ಮಾಡಿದ್ರು ಅಂದ್ರೆ ಫೋಟೋ ತೆಗೆದು ಅದನ್ನ ಅಪ್ಲಿಕೇಶನ್ ಅಲ್ಲಿ ಅಪ್ಲೋಡ್ ಮಾಡಿ. ಮೂರು ತಿಂಗಳೊಳಗಾಗಿ ಬುಲ್ಡೋಜರ್ ಇಂದ ಆ ಒತ್ತುವರಿಯನ್ನ ತೆಗೆಸಲೇಬೇಕು. ಇದು ಸುಪ್ರೀಂ ಕೋರ್ಟ್ ಕೊಟ್ಟಿರುವ ಆದೇಶ. ಇದನ್ನ ಕೊಟ್ಟಿರೋರು ಜಸ್ಟಿಸ್ ಅಭಯ್ ಓಕಾ ಮತ್ತು ಜಸ್ಟಿಸ್ ಅಗಸ್ಟಿನ್ ಜಾರ್ಜ್ ಮೋಸಿ ಇವರನ್ನೊಳಗೊಂಡ ಪೀಠ ಆದೇಶ ಕೊಟ್ಟಿರೋದು. ಸುಪ್ರೀಂ ಕೋರ್ಟ್ ನಲ್ಲಿ ನ್ಯಾಷನಲ್ ಹೈವೇಗೆ ಸಂಬಂಧಪಟ್ಟಂತೆ ಒಂದು ರಿಟ್ ಪಿಟಿಷನ್ ಹಾಕಲಾಗಿತ್ತು. ಇದೇನು ಸಣ್ಣ ಪುಟ್ಟ ಆದೇಶ ಅಲ್ಲ. ದೇಶದಾದ್ಯಂತ ಯಾವೆಲ್ಲ ಹೈವೇಗಳಿದಾವೆ, ಹೈವೇ ಅಂದ ಮೇಲೆ ಅದರ ಸುತ್ತಮುತ್ತ ಸ್ವಲ್ಪ ಜಮೀನು ಇದ್ದೇ ಇರುತ್ತೆ, ಅದೆಲ್ಲ ಸೆಂಟ್ರಲ್ ಗವರ್ನಮೆಂಟ್ ನ ಪ್ರಾಪರ್ಟಿ. ಇದನ್ನೇ ಕುರಿತಂತೆ ಈಗ ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟಿರೋದು. ಹೈವೇ ಸುತ್ತಮುತ್ತಲಿನ ಜಾಗವನ್ನ ಮೇಂಟೈನ್ ಮಾಡೋ ಕಾರ್ಯ ಕೇಂದ್ರ ಸರ್ಕಾರದ್ದು ಅಂತ. ಮೊದಲೆಲ್ಲ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ನಡುವೆ ತಿಕ್ಕಾಟ ಇತ್ತು. ಸುಪ್ರೀಂ ಕೋರ್ಟೇ ಈಗ ಮಧ್ಯಪ್ರವೇಶ ಮಾಡಿ ಕ್ಲಾರಿಟಿ ಕೊಟ್ಬಿಟ್ಟಿದೆ. ಆ ಜಾಗಗಳ ಸುಪರ್ದಿನ ಕೇಂದ್ರ ಸರ್ಕಾರಕ್ಕೆ ಕೊಟ್ಟು ಅದರ ಸೇಫ್ಟಿಗೆ ಸಂಬಂಧಪಟ್ಟ ಕ್ರಮ ಕೈಗೊಳ್ಳಬೇಕು ಅಂತ ಕೋರ್ಟ್ ಆದೇಶ ಕೇಂದ್ರ ಸರ್ಕಾರಕ್ಕೆ ಅಧಿಕಾರ ಕೊಟ್ಟಿರೋದು. ನೀವು ಗಮನಿಸಿರ್ಬೋದು, ಹೈವೇ ಸುತ್ತಮುತ್ತ ಇತ್ತೀಚೆಗೆ ಆಕ್ಸಿಡೆಂಟ್ಗಳು ಜಾಸ್ತಿ ಆಗ್ತಾ ಇದಾವೆ. ಅದಕ್ಕೆ ಕಾರಣ ಅತಿಕ್ರಮಣ ಮಾಡಿ ನಿರ್ಮಾಣ ಮಾಡಿಕೊಂಡಿರೋದು. ಮೊದಲೆಲ್ಲ ಏನಾಗ್ತಾ ಇತ್ತು, ಕೇಂದ್ರ ಸರ್ಕಾರ ಮಾಡ್ಲಿ ಅಂತ ರಾಜ್ಯ ಸರ್ಕಾರ, ರಾಜ್ಯ ಸರ್ಕಾರ ಮಾಡ್ಲಿ ಅಂತ ಕೇಂದ್ರ ಸರ್ಕಾರ, ಮೇಂಟೆನೆನ್ಸ್ ಸರಿಯಾಗಿ ಆಗ್ತಾ ಇರ್ಲಿಲ್ಲ. ಈಗ ಕೇಂದ್ರ ಸರ್ಕಾರಕ್ಕೆ ಸಂಪೂರ್ಣ ಜವಾಬ್ದಾರಿಯನ್ನ ವಹಿಸಿ ಇಲ್ಲಿಗಲ್ ಎನ್ಕ್ರೋಚ್ಮೆಂಟ್, ಅಕ್ರಮ ಅತಿಕ್ರಮಣಗಳನ್ನೇನಾದ್ರೂ ಮಾಡ್ಕೊಂಡಿದ್ರೆ ಮೂರು ತಿಂಗಳೊಳಗಾಗೆ ಬುಲ್ಡೋಜರ್ ಹರಿಸಬೇಕು ಅಂತ ಆದೇಶ ಕೊಟ್ಟಿರೋದು. ಬರೀ ಆರ್ಡರ್ ಪಾಸ್ ಮಾಡಿಲ್ಲ, ನೀವ್ ಏನ್ ಆಕ್ಷನ್ ಮಾಡ್ತೀರಾ ಅದರ ಬಗ್ಗೆ ವರದಿ ಸಹ ಕೊಡ್ಬೇಕು ಪ್ರತಿ ಮೂರು ತಿಂಗಳಿಗೆ ಅಂತಾನೆ ಸುಪ್ರೀಂ ಕೋರ್ಟ್ ಆರ್ಡರ್ ಅಲ್ಲಿ ಹೇಳಿರೋದು. ಈಗ ಮಾಡ್ಲಿ ಒತ್ತುವರಿಗಳನ್ನ ಯಾರು ಮಾಡ್ತಾರೆ? ಈ ಬಾರಿ ಜನರನ್ನು, ನಾಗರಿಕರನ್ನು ಸಹ ಒಳಗೊಂಡಂತೆ ಇನ್ಕ್ಲೂಡ್ ಮಾಡಿರೋದು ಬಹಳ ಇಂಟ್ರೆಸ್ಟಿಂಗು. ಹಾಗಾಗಿ ನಾನು ಹೇಳಿದ್ದು, ಒಂದು ಅಪ್ಲಿಕೇಶನ್ ಇದೆ, ನಿಮಗೆ ಯಾವ್ದಾದ್ರು ಒತ್ತುವರಿಯಾಗಿದೆ ಹೈವೇ ಅಕ್ಕಪಕ್ಕ ಅಂತ ಅನ್ಸಿದ್ರೆ ಫೋಟೋ ತೆಗೆದು ಅಪ್ಲಿಕೇಶನ್ ಅಲ್ಲಿ ಅಪ್ಲೋಡ್ ಮಾಡಿ, ಆಕ್ಷನ್ ಮಾಡ್ಲೇಬೇಕು ಕೇಂದ್ರ ಸರ್ಕಾರ. ಇವರೇನು ಕೋರ್ಟ್ ಅಲ್ಲಿ ಅಂದಾದುಂದಿ ಬವಾಲ್ ಸೃಷ್ಟಿ ಮಾಡಿದ್ರು ವಕ್ಫ್ ಬೈ ಯೂಸರ್ ಮೇಲೆ ರಿಜಿಸ್ಟ್ರೇಷನ್ ಮಾಡ್ಸಲ್ಲ, ಕಾಗದ ಪತ್ರಗಳನ್ನ ತೋರ್ಸಲ್ಲ. ಒಂದ್ಸರಿ ವಕ್ಫ್ ಆಸ್ತಿ ಆಯ್ತು ಅಂದ್ರೆ ಅದು ಯಾವಾಗ್ಲೂ ವಕ್ಫೆ, ವಾಪಸ್ ಕೊಡೋ ಮಾತೇ ಇಲ್ಲ. ಅವೆಲ್ಲವಕ್ಕೆ ವಕ್ಫ್ ಕಾನೂನಿಗೆ ಏನಾದ್ರೂ ಸುಪ್ರೀಂ ಕೋರ್ಟ್ ಗ್ರೀನ್ ಸಿಗ್ನಲ್ ಕೊಟ್ರೆ ಫುಲ್ ಸ್ಟಾಪ್ ಆಗೋದು ಗ್ಯಾರಂಟಿ. ನೀವೇ ನೋಡಿ, ಹೈವೇ ಆಗಿರ್ಬೋದು, ಏರ್ಪೋರ್ಟ್ ಗಳ ಸುತ್ತಮುತ್ತ, ರೈಲ್ವೆ ಸ್ಟೇಷನ್ಗಳ ಸುತ್ತಮುತ್ತ, ಕಂಡ ಕಂಡಲ್ಲೆಲ್ಲ ಧಾರ್ಮಿಕ ಸ್ವಾತಂತ್ರ್ಯದ ಹೆಸರಿನಲ್ಲಿ ಅತಿಕ್ರಮಣಗಳನ್ನ ಮಾಡಿಟ್ಕೊಂಡಿರೋದು. ಅದೇನು ಪ್ರೈವೇಟ್ ಪ್ರಾಪರ್ಟಿನ, ಸಾರ್ವಜನಿಕರ ಆಸ್ತಿಪಾಸ್ತಿ ಅದು. ಹಾಗಾಗಿ ತುರ್ತಾಗಿ ಕೈಗೆತ್ಕೊಂಡು ವಿಚಾರಣೆ ನಡೆಸಿರೋದು. ಸ್ಟ್ರಿಕ್ಟ್ ಆಗಿ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿರೋದು. ಏನ್ ಆಕ್ಷನ್ ಮಾಡಿದಿರಾ ಅನ್ನೋದಕ್ಕೆ ಆಕ್ಷನ್ ಪ್ಲಾನ್ ಸಹ ಸಬ್ಮಿಟ್ ಮಾಡಬೇಕು ಮೂರ್ ತಿಂಗಳಿಗೊಂದ್ಸರಿ. ಸಾರ್ವಜನಿಕರು ಸಮಸ್ಯೆನ ಅಪ್ಲಿಕೇಶನ್ ಅಲ್ಲಿ ಅಪ್ಲೋಡ್ ಮಾಡಿದ ನಂತರವೂ ಮೂರು ತಿಂಗಳೊಳಗಾಗಿ ಆಕ್ಷನ್ ಆಗಲಿಲ್ಲ ಅಂದ್ರೆ ನಮ್ಮ ಬಳಿ ಬನ್ನಿ, ನಾವು ಮಾಡಿಸ್ತೇವೆ ಅಂದಿರೋದು ಕೋರ್ಟು. ರಾಜ್ಮಾರ್ಗ್ ಯಾತ್ರಾ ಅನ್ನೋ ಒಂದು ಅಪ್ಲಿಕೇಶನ್ ಇದೆ, ಇದು ಹೈವೇಗೆ ಸಂಬಂಧಪಟ್ಟಿರೋದು. ನಿಮಗೆ ಏನೇ ಸಮಸ್ಯೆ ಇದ್ರೂ ಅದರಲ್ಲಿ ನೀವು ಕಂಪ್ಲೇಂಟ್ ಮಾಡಬಹುದು. ನಿತಿನ್ ಗಡ್ಕರಿ ಅವರು ಅದನ್ನ ಲಾಂಚ್ ಮಾಡಿರೋದು. ಈಗ ಈ ರಾಜ್ಮಾರ್ಗ್ ಯಾತ್ರಾ ಅನ್ನುವ ಅಪ್ಲಿಕೇಶನ್ ನಲ್ಲಿ ಒತ್ತುವರಿ ಮಾಡಿಕೊಂಡು ಅಕ್ರಮ ಕಟ್ಟಡಗಳನ್ನ ಕಟ್ಟಿರ್ಬೋದು, ಮಸೀದಿ ದರ್ಗಾಗಳ ನಿರ್ಮಾಣ ಆಗಿರ್ಬೋದು, ಒಟ್ಟಾರೆ ಹೈವೇ ಎನ್ಕ್ರೋಚ್ಮೆಂಟ್ ಮಾಡಿರೋದ್ರ ಬಗ್ಗೆ ಇಶ್ಯೂನ ನೀವು ಆ ಅಪ್ಲಿಕೇಶನ್ ಅಲ್ಲಿ ರೈಸ್ ಮಾಡಬಹುದು. ಕೇವಲ ಅಪ್ಲಿಕೇಶನ್ ಮಾಡಿ ಸೂಚನೆ ಕೊಟ್ಟಿರೋದು ಅಷ್ಟೇ ಅಲ್ಲ, N H A national highway ಅಥಾರಿಟಿಗೆ ಆ ಅಪ್ಲಿಕೇಶನ್ ಅಲ್ಲಿ ಎಷ್ಟು ಕಂಪ್ಲೇಂಟ್ಸ್ ಗಳು ಇದುವರೆಗೂ ಬಂದಿದಾವೆ, ಏನ್ ಆಕ್ಷನ್ ಮಾಡಲಾಗಿದೆ, ಎಷ್ಟು ಒತ್ತುವರಿಗಳಾಗಿದ್ದಾವೆ, ಅದರಲ್ಲಿ ಎಷ್ಟು ತೆರವಾಗಿದೆ, ಎಲ್ಲದರ ಬಗ್ಗೆ ಮಾಹಿತಿ ಕೊಡ್ಲೇಬೇಕು. ಅಷ್ಟೇ ಅಲ್ಲ, ಈಗೇನು ರಾಜಮಾರ್ಗ್ ಯಾತ್ರಾ ಅನ್ನೋ ಅಪ್ಲಿಕೇಶನ್ ನ ರಿಲೀಸ್ ಮಾಡಿದ್ದಾರೆ, ಅದರ ಬಗ್ಗೆ ಸಾಮಾನ್ಯರಲ್ಲಿ ತಿಳುವಳಿಕೆ ಮೂಡಿಸ್ಬೇಕು. ಪ್ರತಿಯೊಬ್ಬರ ಫೋನಲ್ಲೂ ಅದಿರ್ಬೇಕು. Print media, electronic media, social media ಎಲ್ಲ ಪ್ಲಾಟ್ಫಾರ್ಮ್ಗಳಲ್ಲೂ ಈ ರಾಜಮಾರ್ಗ ಯಾತ್ರಾ ಅನ್ನುವ ಅಪ್ಲಿಕೇಶನ್ ಬಗ್ಗೆ ಅಡ್ವರ್ಟೈಸ್ಮೆಂಟ್ ಕೊಡಿ ಅಂತ ಹೇಳಿದೆ. ಹೈವೇ ತಂಗುದಾಣಗಳಲ್ಲಿ, ಟೋಲ್ ಪ್ಲಾಜಾಗಳಲ್ಲಿ ಇದನ್ನ ಡಿಸ್ಪ್ಲೇ ಮಾಡಲೇಬೇಕು. ಈ ಎಲ್ಲ ಕೆಲಸಗಳನ್ನ ಮೂರ್ ತಿಂಗಳೊಳಗೆ ಮಾಡಿ ಮುಗಿಸ್ಬೇಕು ಅಂತ ಆದೇಶ. ಹಾಗಾಗಿ ನೀವು ಸಹ ನಿಮ್ಮ ಮೊಬೈಲ್ ಅಲ್ಲಿ ರಾಜಮಾರ್ಗ ಯಾತ್ರಾ ಅನ್ನುವ ಅಪ್ಲಿಕೇಶನ್ ನ ಡೌನ್ಲೋಡ್ ಮಾಡಿಕೊಳ್ಳಿ. ಎಲ್ಲಾದ್ರೂ ನಿಮ್ಮ ಹೈವೇ ಅಕ್ಕಪಕ್ಕ ಎನ್ಕ್ರೋಚ್ಮೆಂಟ್ ಕಾಣ್ತು ಅಂದ್ರೆ ಫೋಟೋ ತೆಗೆದು ಅಪ್ಲೋಡ್ ಮಾಡಿ, ಕಂಪ್ಲೇಂಟ್ ರಿಜಿಸ್ಟರ್ ಆಗುತ್ತೆ. ಇದು ಸುಪ್ರೀಂ ಕೋರ್ಟ್ ನ ಸರ್ವೇಲೆನ್ಸ್ ನಲ್ಲಿ ಇರೋದ್ರಿಂದ ಸರ್ಕಾರ ಅದಕ್ಕೆ ಉತ್ತರ ಕೊಡ್ಲೇಬೇಕು, ಆಕ್ಷನ್ ಮಾಡ್ಲೇಬೇಕು. ಇಲ್ಲವಾದ್ರೆ ಚಾಟಿ ಬೀಸುತ್ತೆ ಸುಪ್ರೀಂ ಕೋರ್ಟ್. ಏನ್ ಎನ್ಕ್ರೋಚ್ಮೆಂಟ್ ಮಾಡ್ಕೊಂಡು ವಕ್ಫ್ ಬೈ ಯೂಸರು, ನಮಗೆ ಧಾರ್ಮಿಕ ಸ್ವಾತಂತ್ರ್ಯ ಇದೆ, ಪ್ರಾರ್ಥನೆ ಮಾಡೋದಕ್ಕೆ, ನಮಾಜ್ ಮಾಡೋದಕ್ಕೆ ಅಂತೆಲ್ಲ ಹೇಳಂಗಿಲ್ಲ. ವಕ್ಫ್ ವಕ್ಫ್ ಅಂತ ಜಪ ಮಾಡ್ತಾ ಇದ್ರಲ್ಲ, ಅವರಿಗೆ ಎಂತಹ ಆಘಾತ ಕೊಟ್ಟಿದೆ ನೋಡಿ ಸುಪ್ರೀಂ ಕೋರ್ಟ್. ಮೊದಲೆಲ್ಲ ಏನಾಗ್ತಾ ಇತ್ತು, ಸುಪ್ರೀಂ ಕೋರ್ಟ್ ಆಗಿರ್ಬೋದು, ಯಾವುದೇ ನ್ಯಾಯಾಲಯ ಆಗಿರ್ಬೋದು, ಗೈಡ್ ಲೈನ್ಸ್ ಆದೇಶವನ್ನ ಜಾರಿ ಮಾಡಿ ಆಕ್ಷನ್ ಮಾಡಿ ಅಂತ ಆದೇಶ ಕೊಟ್ಟು ಬಿಟ್ಬಿಡ್ತಾ ಇತ್ತು. ಈಗೇನಾಗಿದೆ ಗೊತ್ತಾ, standard operating procedure S O P ನ ರಿಲೀಸ್ ಮಾಡಿ ಅಂತಾನು ಹೇಳಿದೆ. ನ್ಯಾಷನಲ್ ಹೈವೇ ವಿಚಾರದಲ್ಲಿ ರೆಗ್ಯುಲರ್ ಇನ್ಸ್ಪೆಕ್ಷನ್ ಗಳನ್ನ ಹೇಗ್ ಮಾಡ್ತೀರಾ, ಅತಿಕ್ರಮಣಗಳ ರಿಲೇಟೆಡ್ ಡಾಟಾಗಳನ್ನೆಲ್ಲ ಹೇಗೆ ಕಲೆಕ್ಟ್ ಮಾಡ್ತೀರಾ, ಈ ಎಲ್ಲದರ ಬಗ್ಗೆ ಎಸ್ ಒ ಪಿ ರಿಲೀಸ್ ಮಾಡಿ ಅಂತಾನೆ ಸುಪ್ರೀಂ ಕೋರ್ಟ್ ಹೇಳಿರೋದು. ನೀವೇ ನೋಡಿ, ನಾವು ಬೆಳಗಿಂದ ರಾತ್ರಿವರೆಗೂ ಆಕ್ಸಿಡೆಂಟ್ ಆಕ್ಸಿಡೆಂಟ್ ಅನ್ನೋದನ್ನ ಕೇಳ್ತಾನೆ ಇರ್ತೀವಿ. ಪಾಪ ಇದಕ್ಕೆಲ್ಲ ಬಲಿಯಾಗೋರು ಯಾರು? ಅಮಾಯಕರು, ಆಫೀಸಿಗೆ ಕೆಲ್ಸಕ್ಕಾಗಿ ಹೊರಟಿರೋರು, ತುರ್ತು ಕೆಲಸದ ನಿಮಿತ್ತ ಹೊರಟಿರೋರು, ಅವರದಲ್ಲದ ತಪ್ಪಿಗೆ ಅಪಘಾತಗಳಿಂದ ಪ್ರಾಣ ಕಳ್ಕೊಳ್ತಾರೆ. ಇದೆಲ್ಲ ಯಾಕಾಗತ್ತೆ? ಹೆದ್ದಾರಿಗಳನ್ನ ಅತಿಕ್ರಮಿಸಿಕೊಂಡು ಅಕ್ರಮ ನಿರ್ಮಾಣಗಳನ್ನ ಮಾಡ್ಕೊಂಡಿರೋದ್ರಿಂದ.
ಲೋಕಲ್ ಪೊಲೀಸರನ್ನು ಒಳಗೊಂಡಂತೆ ಒಂದು ಟೀಮ್ ಮಾಡಿ ಪೆಟ್ರೋಲಿಂಗ್ ಮಾಡಬೇಕು ಅಂತ ಆದೇಶ ಇದೆ. ಯಾಕಂದ್ರೆ ಇವತ್ತು ಮಾಡಿರುವ ಅತಿಕ್ರಮಣವನ್ನ ತೆರವುಗೊಳಿಸಬಹುದು, ನಾಳೆ ಮತ್ತೊಬ್ರು ಮಾಡಲ್ಲ ಅನ್ನೋದಕ್ಕೆ ಏನ್ ಗ್ಯಾರಂಟಿ? ಹಾಗಾಗಿ ಸರ್ವೇಲೆನ್ಸ್ ಟೀಮ್ ಮಾಡಬೇಕು ಅಂತ ಹೇಳಿದೆ. ರಾಜಮಾರ್ಗ ಯಾತ್ರ ಅನ್ನುವ ಆಪ್ ಅನ್ನ ಉಪಯೋಗ ಮಾಡಿಕೊಳ್ಳಿ. ನಿಮ್ಮ ಕಣ್ಣಿಗೆ ಕಾಣುವ ಎಲ್ಲ ಅತಿಕ್ರಮಣಗಳನ್ನ ಅದರಲ್ಲಿ ರಿಜಿಸ್ಟರ್ ಮಾಡಿ. ನಿತಿನ್ ಗಡ್ಕರಿ ಅವರಿಂದ ಹಿಡಿದು ಮೋದಿಯವರೆಗೂ ಸಹ ಇದು ತಿಳಿಯಬೇಕು. ಇನ್ನೂ ಒಂದು ಅಪ್ಡೇಟ್ ಇದೆ. ಆಪರೇಷನ್ ಸಿಂಧೂರಕ್ಕೆ ಸಂಬಂಧಪಟ್ಟಂತೆ ಪ್ರಖ್ಯಾತ ನಟಿ ಐಶ್ವರ್ಯ ರೈ ಅವರ ಒಂದು ನಡೆ ಇಡೀ ದೇಶದ ಮನಗೆಲ್ತಾ ಇದೆ. ಬಾಲಿವುಡ್ ಅಂದ್ರೆ ಏನು ಇಂಪ್ರೆಷನ್ ಇದೆ? ಹಿಂದೂ ವಿರೋಧಿ, ಸನಾತನ ಧರ್ಮದ ವಿರೋಧಿ. ಈಗ ಐಶ್ವರ್ಯ ರೈ ಅನ್ನುವ ಪ್ರಖ್ಯಾತ ನಟಿಯಿಂದ ನಮ್ಮ ಸೈನ್ಯ ಮಾಡಿರ್ತಕ್ಕಂಥ ಆಪರೇಷನ್ ಸಿಂಧೂರಾಗೆ ಮೆಚ್ಚುಗೆ, ಗೌರವ ಸಿಕ್ಕಿದೆ. ಸೇನೆಯ ಕಾರ್ಯವನ್ನು ಶ್ಲಾಘಿಸೋರು ಬಹಳ ಕಡಿಮೆ. ಅದರಲ್ಲೂ ಬಾಲಿವುಡ್ ಅಲ್ಲಂತೂ ninety nine point nine nine percent ಇಲ್ಲವೇ ಇಲ್ಲ. ಕೇವಲ ದುಡ್ಡು ಮಾಡೋದಷ್ಟೇ ಅವರ ಒಂದ್ ಪಾಯಿಂಟ್ ಅಜೆಂಡಾ. ದೇಶ ಮತ್ತು ಸೇನೆ ಏನಾದ್ರೆ ಏನಾಗಬೇಕು? ಸಿಂಧೂರ ಕುಂಕುಮದ ಮಹತ್ವ ಏನು ನಮ್ಮ ಭಾರತೀಯ ಸಂಸ್ಕೃತಿನಲ್ಲಿ ಅನ್ನೋದು ಇಡೀ ಪ್ರಪಂಚಕ್ಕೆ ಈಗ ಗೊತ್ತಾಗಿದೆ. ಅದೇ ಸಿಂಧೂರದ ಹೆಸರನ್ನೇ ಪಾಕಿಸ್ತಾನದ ಟೆರರಿಸ್ಟ್ ಗಳನ್ನ ಬಗ್ಗು ಬಡಿಯೋದಕ್ಕೆ ಭಾರತ ಇಟ್ಟಿದ್ದು. ನೀವು ಈ ಫೋಟೋ ನೋಡಿ, ಐಶ್ವರ್ಯ ರೈರು ತಮ್ಮ ಹಣೆಗೆ ಸಿಂಧೂರ ಇಟ್ಕೊಂಡು ಮುಗುಳ್ನಗುತ್ತಾ ಇರೋದು. ಎಪ್ಪತ್ತೆಂಟನೇ ಕಾನ್ ಫಿಲ್ಮ್ ಫೆಸ್ಟಿವಲ್ ನಡೆದಿತ್ತು. ಐಶ್ವರ್ಯ ರೈ ಅವರು ಪ್ರತಿ ವರ್ಷ ಅದರಲ್ಲಿ ಭಾಗವಹಿಸ್ತಾರೆ. ಅವರ ಕಾಸ್ಟ್ಯೂಮ್ ಅಲ್ಲಿ ಅದರಲ್ಲೂ ಹಣೆಗೆ ಇಟ್ಟ ಸಿಂಧೂರ ಇಡೀ ಪ್ರಪಂಚದ ಗಮನ ಸೆಳೆದಿದೆ. ದೇಶದ ಜನ ಶ್ಲಾಘನೆ ವ್ಯಕ್ತಪಡಿಸ್ತಾ ಇದ್ದಾರೆ. ಗುಡ್ ಗೆಸ್ಚರ್ ಇದು. ನಮ್ಮ ಸೇನೆಯ ಬಗ್ಗೆ ಬಾಲಿವುಡ್ ಇಂದ ಅಟ್ಲೀಸ್ಟ್ ಒಬ್ರಾದ್ರೂ ಮೆಚ್ಚುಗೆ ವ್ಯಕ್ತಪಡಿಸುವ ಸೂಚಕನ ತೋರಿಸಿದ್ರಲ್ಲ ಅಂತ ದೇಶದ ಜನ ಮೆಚ್ಚುಗೆ ವ್ಯಕ್ತಪಡಿಸ್ತಾ ಇದ್ದಾರೆ ಐಶ್ವರ್ಯ ರೈರವರ ಈ ನಡೆಯ ಬಗ್ಗೆ. ಅವರ ಮಾತಲ್ಲಿ ಹೇಳ್ದೇ ಇರ್ಬೋದು, ಅವರ ಕಾಸ್ಟ್ಯೂಮ್ ಅಲ್ಲಿ ಹಣೆಗೆ ಸಿಂಧೂರವನ್ನ ಇನ್ಕ್ಲೂಡ್ ಮಾಡುವುದರ ಮೂಲಕ ನಾನು ದೇಶದ ಜೊತೆಗಿದ್ದೇನೆ, ಸೇನೆಯ ಜೊತೆಗಿದ್ದೇನೆ ಅಂತ ಸ್ಪಷ್ಟವಾದ ಇಂಡಿಕೇಶನ್ಸ್ ಅಂತೂ ಕೊಟ್ಬಿಟ್ಟಿದ್ದಾರೆ. ಅದು ನೀವು ಗಮನಿಸಬೇಕಾಗಿರೋದು, ಐಶ್ವರ್ಯ ರೈ ಅವರು ಬರೋದು ಯಾವ ಮನೆಯಿಂದ? ಜಯಾ ಬಚ್ಚನ್ ರಂತಹ ಸೋಗಲಾಡಿ ನಕಲಿ ಜಾತ್ಯತೀತವಾದದ ಮಹಿಳೆ ಇರ್ತಕ್ಕಂತ ಕುಟುಂಬದಿಂದ. ದೌರ್ಜನ್ಯ ಅತ್ಯಾಚಾರಗಳು ಕಂಡ್ರೂ ಕಾಣದಂತೆ ಒಂದು ಸೈಡ್ ತೆಗೆದುಕೊಳ್ಳುವ ಜಾಣ ಕುರುಡು ಮೌನ. ಅದೇ ಹಿಂದೂಗಳ ವಿಚಾರಕ್ಕೆ ಬಂದಾಗ ಇಂದು ಹಬ್ಬ ಹರಿದಿನಗಳನ್ನ ಮಹಾಕುಂಭದಂತ ಕುಂಭಮೇಳವನ್ನೇ ಬಿಡ್ಲಿಲ್ಲ ಈ ಜಯಾ ಬಚ್ಚನ್ರು. ವ್ಯಂಗ್ಯ ಮಾಡ್ತಾರೆ ಹಿಂದೂ ಸಂಪ್ರದಾಯಗಳನ್ನ. ಇವರ ಸೇರಿರೋದಾದ್ರೂ ಯಾವ ಪಾರ್ಟಿ? ಸಮಾಜವಾದಿ ಪಕ್ಷ. ಈಗೇನು ಆಪರೇಷನ್ ಸಿಂಧೂರದ ಬಗ್ಗೆ ಪ್ರಶ್ನೆಗಳನ್ನ ಕೇಳ್ತಾ ಇದೆ ಇಂಡಿ ಮೈತ್ರಿಕೂಟ, ಅದರ ಅಂಗಪಕ್ಷ. ಅವೆಲ್ಲದರ ನಡುವೆ ಅದೇ ಕುಟುಂಬಕ್ಕೆ ಸೇರಿದ ಐಶ್ವರ್ಯ ರೈ ಅವರ ಈ ಗೆಸ್ಚರ್ ಸಮಗ್ರ ಭಾರತೀಯರ ಮನಸ್ಸನ್ನು ಗೆದ್ದಿದೆ. ನಿಮ್ಗೆ ಏನನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.